ನಮ್ಮ ಕಾರ್ಯಾಲಯದಲ್ಲಿ ಈ ಪಿ ಟಿ ಸೀಟ್ಗಳ ಲಭ್ಯವಿರುವುದಿಲ್ಲ ಅಂತ ಕೊಟ್ಟಿದ್ದು, ಇದು ಲಿಖಿತವಾಗಿ ಕೊಟ್ಟಂತ ದಾಖಲಾತಿಗಳನ್ನು ನಮ್ಮಲ್ಲಿದೆ. ಈಗಾಗಲೇ ನಾವು ಮೇಲಾಧಿಕಾರಿಗಳಿಗೆ ಎಸ್ ಪಿ ಅವ್ರನ್ನ ಹಿಡ್ಕೊಂಡು, ಪ್ರತಿಯೊಬ್ಬರಿಗೂ ಜಿಲ್ಲಾಧಿಕಾರಿ ಅವ್ರನ್ನ ಹಿಡ್ಕೊಂಡು, ಎ ಸಿ ಅವ್ರನ್ನ ಹಿಡ್ಕೊಂಡು ಎಲ್ಲ ಮೇಲಾಧಿಕಾರಿಗಳಿಗೆ ನಮ್ಮ ಕಿತ್ತೂರು ತಹಸೀಲ್ದಾರ್ ಅವರ ಮೇಲೆ ಎಫ್ I R ಮಾಡ್ರಿ, ಇವರು ಭೂ ದಾಖಲೆಯನ್ನ ಎಲ್ಲ ನಾಶಪಡಿಸಿದಾರ ಅನ್ನೋ ಅನ್ನೋದನ್ನ ಎಲ್ಲ ಸಮಗ್ರವಾದ ಮಾಹಿತಿಯನ್ನ ಕೊಟ್ಟಿದ್ದೇವೆ. ಅವು ಇದುವರೆಗೆ ಯಾವುದು ಕಾರ್ಯರೂಪಕ್ಕೆ ಬಂದಿಲ್ಲ. ಈ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಏನು ವಿಧಾನಸೌಧದಲ್ಲಿ ಅಧಿವೇಶನ ನಡೀತಾ ಇದೆ, ಈ ಅಧಿವೇಶನ ರೈತರ ಪರವಾಗಿಲ್ಲ, ಜನಗಳ ಪರವಾಗಿಲ್ಲ, ನಮ್ಮ ಬಡ ಕುಟುಂಬದ ರೈತರ ಪರವಾಗಿಲ್ಲ ಅನ್ನೋದು ಈಗ ನಮಗ ಖಂಡನೆ ಆಗಿದೆ. ಅಧಿವೇಶನ ನಾಳೆಯ ದಿವಸಕ್ಕೆ ಮುಕ್ತಾಯವಾಗ್ತಾ ಬಂದರೂ ಕೂಡ ಇದುವರೆಗೂ ಇಂಥ ಭ್ರಷ್ಟ ಅಧಿಕಾರಿಗಳನ್ನ ಇಟ್ಕೊಂಡು ಏನು ಈ ಒಂದು ಸರ್ಕಾರವನ್ನ ಈ ಬೆಳಗಾವಿ ಜಿಲ್ಲೆಯಲ್ಲಿ ಅಧಿವೇಶನ ನಡೆಸ್ತಾ ಇದ್ದಾರ, ಇದು ನಾಚಿಕೇಡಿ ಸಂಗತಿ ಅಂತೇಳಿ ನಮ್ಗೆ ಅನಿಸ್ತಾ ಇದೆ. ಇಂಥ ಒಂದು ಭೂ ದಾಖಲೆಯನ್ನ ಏನು ನಾಶಪಡಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರ. ಸುಳ್ಳ ಯಾವುದೇ ಒಂದು ದಾಖಲಾತಿಗಳನ್ನು ಇಲ್ಲದ ಒಂದು ಸೃಷ್ಟಿ ಮಾಡಿ ಸೃಷ್ಟಿ ಮಾಡಿ ಯಾವುದೋ ಒಬ್ಬ ಖಾಸಗಿ ವ್ಯಕ್ತಿಗೆ ಇವರು ದಾಖಲಾ ದಾಖಲಾತಿಗಳನ್ನ ಸೃಷ್ಟಿ ಮಾಡಿ ಸುಪ್ರೀಂ ಕೋರ್ಟ್ಗಳಿಗೆ ಕೂಡ ಮತ್ತು ಹೈಕೋರ್ಟ್ಗೂ ಕೂಡ ಮೋಸ ಮಾಡುವಂತ ಕೆಲಸ ಬೈಲಹೊಂಗಲ ಎ ಸಿ ಮತ್ತು ಕಿತ್ತೂರು ತಹಸೀಲ್ದಾರ್ ಅವರು ಇದುವರೆಗೂ ಕೂಡ ಮಾಡ್ತಾ ಬಂದಿದ್ದಾರೆ. ಇದು ಸತತವಾಗಿ ಎರಡ್ ಸಾವಿರದ ಹನ್ನೊಂದರಿಂದ ಇಲ್ಲಿವರೆಗೂ ಏನ್ರ ನಮ್ಮ ರೈತರ ಪರವಾಗಿ ನಡೆದಂತ ಸರ್ಕಾರ ಏನ್ರ ಇತ್ತಂತಂದ್ರ ಎರಡ್ ಸಾವಿರದ ಹನ್ನೊಂದರಿಂದ ಇಲ್ಲಿವರೆಗೂ ಏನು ಕುಲಳ್ಳಿ ಭಾಗದ ರೈತರ ಭೂ ದಾಖಲಾತಿಗಳದಾವ, ಇವನ್ನೆಲ್ಲನ್ನೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಪರಿಶೀಲನೆ ಮಾಡಕ ಆ ಮ- ಮೇಲಾಧಿಕಾರಿಗಳ ತಕ್ಷಣ ಒಂದು ಮಾಹಿತಿಯನ್ನು ನೀಡಿ ತಕ್ಷಣ ಅದನ್ನು ಪರಿಶೀಲಿಸುವಂತ ವ್ಯವಸ್ಥೆಯನ್ನು ಮಾಡಬೇಕು. ಇಲ್ಲ ಅಂತಂದ್ರ ಈ ಬರುವ ಏನು ಇಪ್ಪತ್ತ್ ಮೂರನೇ ತಾರೀಕು ಇದು ನಾವು ಮಾನ್ಯ ಜಿಲ್ಲಾಧಿಕಾರಿ ಅವರ ಕಚೇರಿಗೆ ಒಂಬತ್ತು ಹಳ್ಳಿಯ ರೈತರು ನಾವು ಮತ್ತು ಈ ನಮ್ಮ ದಾಖಲಾತಿಗಳಿಗೆ ಸಂಬಂಧಪಟ್ಟಂತೆ ಹೈಕೋರ್ಟ್ ಆರ್ಡರ್ ನಮ್ಮ ರೈತರ ಪರವಾಗಿ ಆದಂತದ್ದು ಇದೆ.
ಹೇಳ್ರಿ. ಒಂದು ಐದು ನಿಮಿಷ ಮಾಡ್ತೀನಿ.
ಈ ಆರ್ಡರ್ ಅನ್ನ ನಮಗ ರೈತರ ಹೆಸರನ್ನು ದಾಖಲಾತಿ ಮಾಡ್ರಿ ಅಂತೇಳಿ ನಾವು ಜಿಲ್ಲಾ ಅವರ ಜಿಲ್ಲಾಧಿಕಾರಿ ಅವರ ಕಚೇರಿಗೆ ಕುಂದಿರ್ತೇವೆ. ಮತ್ತೆ ಈ ಭ್ರಷ್ಟ ಅಧಿಕಾರಿಗಳನ್ನ ತಕ್ಷಣ ಸಸ್ಪೆಂಡ್ ಮಾಡುವವರೆಗೂ ಕೂಡ ಜಿಲ್ಲಾಧಿಕಾರಿ ಅವರ ಕಚೇರಿಯನ್ನ ಬಿಟ್ಟು ನಾವು ಯಾವುದೇ ಕಾರಣಕ್ಕೆ ಕದಲೋದಿಲ್ಲ. ಈ ಟೈಮ್ದಲ್ಲಿ ನಾವು ಏನು ಪ್ರತಿಭಟನೆ ಹೋರಾಟ ಮಾಡಕ್ ಹೊಂಟ್ರ ಇವತ್ತು ಇದ್ದಂತ ಪೊಲೀಸ್ ಅಧಿಕಾರಿಗಳನ್ನ ಬಳಸಿಕೊಂಡು ಇವು ರಾಜಕಾರಣಿ ಇರ್ಬೋದು, ಏನು ತಹಸೀಲ್ದಾರ್ ಎ ಸಿ ಅವರು ಇರ್ಬೋದು, ಇವರೆಲ್ಲರೂ ಕೂಡ ರೈತರ ಮೇಲೆ ದಬ್ಬಾಳಿಕೆ ಮಾಡುವಂತದನ್ನು ಕೂಡ ನಾವು ಕಂಡಿದ್ದೇವೆ. ಆದ ಕಾರಣ ಇಪ್ಪತ್ತ್ ಮೂರನೇ ತಾರೀಕು ಈ ಅಧಿವೇಶನ ಮುಗಿದ ನಂತರ ನಾವು ಜಿಲ್ಲಾಧಿಕಾರಿ ಅವರ ಕಚೇರಿಗೆ ಒಂಬತ್ತು ಹಳ್ಳಿಯ ರೈತರೆಲ್ಲರೂ ಕೂಡ ಮತ್ತು ಈ ದಾಖಲಾತಿಯನ್ನು ಪರಿಶೀಲನೆ ಆಗುವವರೆಗೂ ಈ ಪರಿಶೀಲನೆ ಆಗಿ ನಮಗೆ ಡಿ ಸಿ ಅವರ ಕಚೇರಿ ಎದುರುಗಡೆ ಇದೆಲ್ಲ ವಿವರವಾದಂತ ದಾಖಲಾತಿ ಬರುವವರೆಗೂ ಕೂಡ ನಾವು ಡಿ ಸಿ ಅವರ ಕಚೇರಿಗೆ ಪ್ರತಿಭಟನೆ ಇಪ್ಪತ್ತ್ ಮೂರನೇ ತಾರೀಕು ಕುಂದಿರ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ಬರ್ತಾ ಇದ್ದೀನಿ.
ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ.